ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗು ಸಂಕ್ರಾಂತಿ ಹಬ್ಬದ ವ್ಲಾಗ್ ನೋಡ್ರಿ. ಇದು ಸಂಕ್ರಾಂತಿ ಹಬ್ಬ ಆಗಿ ಇನ್ನೇನು ಟ್ಯೂಸ್ಡೇ ಬಂದ್ರೆ 15 ಡೇಸ್ ಆಯಿತು. ನಾನು ಇವಾಗ ಅಪ್ಲೋಡ್ ಮಾಡಕತ್ತೀನಿ ನೋಡ್ರಿ. ಯಾಕಪ್ಪ ನಾನು ಇಷ್ಟು ದಿವಸ ವ್ಲಾಗ್ನ ಮಾಡಿರಲಿಲ್ಲ ಏನು ಅಂತಂದ್ರೆ, ನಮ್ಮ ಮನೆಯವರು ಶಬರಿಮಲೆಗೆ ಹೋಗಿದ್ದರು. ಅವರು ಒಂದು 15 ಡೇಸ್ ಹೋಗಿದ್ದರು. ನಾನು ಸಾನ್ವಿ ಇಬ್ಬರೇ ಇದ್ದೀವಿ. ಹಾಗಾಗಿ ನಾನು ಯಾವುದೇ ಥರ ವ್ಲಾಗ್ನೆಲ್ಲ ಶೂಟ್ ಮಾಡ್ಕೊಂಡಿರಲಿಲ್ಲ. ಯಾಕಂದ್ರೆ ಸಾನ್ವಿ ನಾನು ಇಬ್ಬರೇ ಇರೋದ್ರಿಂದ ಅಡುಗೆ ತಿಂಡಿ ಅಷ್ಟೊಂದು ಜಾಸ್ತಿ ಕೆಲಸ ಏನು ಇರ್ತಿರ್ಲಿಲ್ಲ. ಏನಾದರೂ ಒಂದು ಅಡ್ಜಸ್ಟ್ ಮಾಡಿಕೊಂಡು ತಿಂದ್ಬಿಡ್ತಿದ್ವಿ. ಮತ್ತು ನಮ್ಮ ಮನೆಯವರು ಇಲ್ಲದೇ ಇರೋ ಟೈಮಲ್ಲೂ ನಾನು ವ್ಲಾಗೆಲ್ಲ ಮಾಡಿ ಶೇರ್ ಮಾಡ್ಕೊಳ್ಳೋದು ಅಷ್ಟು ಸೇಫ್ ಅಂತ ನನಗನ್ನಿಸ್ಲಿಲ್ಲ. ಹಾಗಾಗಿ ನಾನು ಯಾವುದೇ ಥರ ವ್ಲಾಗ್ನ ಮಾಡಲಿಲ್ಲ. 15 ಡೇಸ ಸಾನ್ವಿ ನಾನು ಆರಾಮಾಗಿ ನೋಡ್ರಿ ರೆಸ್ಟ್ ಮಾಡಿದ್ದೀವಿ. ಸಂಕ್ರಾಂತಿ ಹಬ್ಬದ್ದು ಒಂದು ವ್ಲಾಗ್ನ ನಾನು ಶೂಟ್ ಮಾಡ್ಕೊಂಡಿದ್ನಿ. ಯಾಕಂದ್ರೆ ಹಬ್ಬ ಅಲ್ಲ, ವರ್ಷದ ಮೊದಲನೇ ಹಬ್ಬ, ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ ಅವತ್ತು ಒಂದು ದಿವಸ ಮಾತ್ರ ನಾನು ವೀಡಿಯೋನ ಮಾಡ್ಕೊಂಡಿದ್ನಿ. ಆ ವಿಡಿಯೋನ ಆವಾಗಲೇ ನಾನು ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡು ಎಡಿಟ್ ಮಾಡಿಟ್ಟಿದ್ನಿ. ಅದರ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಂಗೆ ಮ್ಯಾಲೇ ಅರ್ಜೆಂಟಾಗಿ ನಮ್ಮ ತಮ್ಮಂದು ಎಂಗೇಜ್ಮೆಂಟ್ ಮಾಡ್ಬೇಕಂತೇಳಿ ಮನ್ಯಾಗೆಲ್ಲರೂ ಹೇಳಿರು. ಅದಕ್ಕಾಗಿ ನಾನು ಊರಿಗೆ ಹೋಗ್ಬಿಟ್ನಿ. ಇದೊಂದು ವ್ಲಾಗ್ ಹಂಗೆ ಪೆಂಡಿಂಗ್ ಉಳ್ಕೊಂಡ್ಬಿಡ್ತು. ಇವಾಗ ನಾನು ಊರಿಂದ ಬಂದೇನೆ ನೋಡ್ರಿ. ಬೈಲೊಂಗಲಿಂದ ಬೆಂಗಳೂರಿಗೆ ಬಂದೇನೆ ನಿನ್ನೆ. ಇವತ್ತು ಇದೇನು ಎಡಿಟ್ ಮಾಡಿ ನಾನು ವ್ಲಾಗ್ನ ರೆಡಿ ಮಾಡಿಟ್ಟಿದ್ನಲ್ಲ, ಇವತ್ತು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಕತ್ತೀನಿ. ಆಲ್ಮೋಸ್ಟ್ 15 ಡೇಸ್ ಆಯ್ತು ನಾನು ವ್ಲಾಗ್ನ ಹಾಕ್ದೆ. ಭಾಳಷ್ಟು ಮಂದಿ ನನಗೆ ಕಮೆಂಟ್ ಮಾಡಕತ್ತಿದ್ರಿ, ವ್ಲಾಗ್ ಹಾಕ್ರಿ, ನಾವು ವ್ಲಾಗ್ನ ಮಿಸ್ ಮಾಡ್ಕೊಳಕತ್ತೀವಿ, ಯಾಕೆ ನೀವು ಅಪ್ಲೋಡ್ ಮಾಡಕತ್ತಿಲ್ಲ ವ್ಲಾಗ್ಸ್ ಎಲ್ಲ, ಏನಾದರೂ ತೊಂದರೆನಾ ಅಂಥೇಳಿ ಎಷ್ಟೊಂದು ಜನ ನನಗೆ ಕಮೆಂಟ್ ಮಾಡಿದ್ರಿ. ನಿಮ್ಮೆಲ್ಲರೂ ಪ್ರೀತಿಗೆ ನೋಡ್ರಿ ನಾನು ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀನಿ. ಯಾಕಂತಂದ್ರೆ ನೀವು ನನ್ನನ್ನು ವೀಡಿಯೋಸ್ ಮೂಲಕ ನೋಡ್ತೀರಿ, ಆದರೆ ನಾನು ನಿಮ್ಮನ್ನು ಯಾವತ್ತೂ ನೋಡಿಲ್ಲ. ಬರೀ ಮೆಸೇಜ್ ಮೂಲಕ ಅಷ್ಟೇ ನೀವು ನನಗೆ ಪರಿಚಯ. ಆದ್ರೆ ನನ್ನ ಮೇಲೆ ನೀವು ಇಟ್ಟಿರುವಂಥ ಪ್ರೀತಿಗೆ ನನಗಂತೂ ಭಾಳ ಖುಷಿ ಆಯ್ತು ನೋಡ್ರಿ ನಿಮ್ಮೆಲ್ಲ ಕಮೆಂಟ್ ನೋಡಿ. ನಾನು ಒಂದೆರಡು ದಿವಸ ವ್ಲಾಗ್ ಹಾಕಿಲ್ಲ ಅಂತಂದ್ರೆ ಸುಮ್ಮನೆ ಇರ್ತೀರಿ, ಆದ್ರೆ ಒಂದು ನಾಲ್ಕೈದು ದಿವಸ ಒಂದು ವಾರಗಟ್ಟಲೆ ನಾನೇನಾದರೂ ವ್ಲಾಗ್ಸ್ನ ಅಪ್ಲೋಡ್ ಮಾಡಲಿಲ್ಲ ಅಂದ್ರೆ ಸುಮಾರು ಜನ ನನಗೆ ಕೇಳ್ತೀರಿ, ಏನಾಯಿತು, ಏನು ಪ್ರಾಬ್ಲಮ್ಮು, ಯಾಕೆ ನೀವು ಆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕತ್ತಿಲ್ಲ ಅಂಥೇಳಿ. ಅವರು ಇರೋ ಬರೋ ಕೆಲಸನೆಲ್ಲ ಬಿಟ್ಟು ನಾನು ಯಾಕೆ ವೀಡಿಯೋ ಹಾಕಿಲ್ಲ ಅನ್ನೋದನ್ನು ಅವರು ಯೋಚನೆ ಮಾಡಿ ಪಾಪ ಟೈಮ್ ಮಾಡಿಕೊಂಡು ನನಗೆ ಕಮೆಂಟ್ ಮಾಡ್ತೀರಲ್ಲ, ಹಾಗಾಗಿ ನನಗಂತೂ ಭಾಳ ಖುಷಿ ಆಯ್ತು ನೋಡಿರಿ. ನೀವೆಷ್ಟು ನನ್ನನ್ನು ಮಿಸ್ ಮಾಡ್ಕೊಂಡೇರಿ, ನಾನು ಅದೇ ರೀತಿ ನಿಮ್ಮನ್ನು ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೊಂಡೇನಿ. ಒಂದಷ್ಟು ಕೆಲಸಗಳ ಊರಲ್ಲಿ ಇರೋದ್ರಿಂದನೂ ನಾನು ಊರಿಗೆ ಹೋಗಬೇಕಾಗಿ ಬಂತು. ಅರ್ಜೆಂಟಾಗಿ ಎಂಗೇಜ್ಮೆಂಟ್ ಮಾಡೋಕೆ ಫಿಕ್ಸ್ ಮಾಡಿರು ನಮ್ಮ ಮನ್ಯಾಗ ನಮ್ಮ ತಮ್ಮಂದು. ಹಾಗಾಗಿ ನಾನು ಒಂದಷ್ಟು ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ. ಊರಿಗೆ ಹೋದಾಗ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ವೀಡಿಯೋಸನ್ನು ಮಾಡ್ಕೊಂಡೇನಿ. ಇದು ಒಂದು ಹಳೆ ವ್ಲಾಗ್ ಇತ್ತಲ್ಲ ಸಂಕ್ರಾಂತಿ ಹಬ್ಬದ, ಇದನ್ನು ಶೇರ್ ಮಾಡಿ ಆಮೇಲೆ ಎಂಗೇಜ್ಮೆಂಟ್ ವ್ಲಾಗ್ನ ನಾನು ಶೇರ್ ಮಾಡಿರಾತಂತೇಳಿ ಇವತ್ತು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ನಾನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ನೆಕ್ಸ್ಟ್ ಎಂಗೇಜ್ಮೆಂಟದ ವಿಡಿಯೋನ ಶೇರ್ ಮಾಡ್ಕೊಳ್ತೀನಿ. ನಾನು ಊರಿಗೆ ಭಾಳ ದಿವಸ ಹೋಗಿರಲಿಲ್ಲ, ಎರಡೇ ದಿವಸ ನಾನು ಹೋಗಿದ್ದು. ಎರಡಲ್ಲ 3 ದಿವಸ ಹೋಗಿದ್ನಿ. ಬುಧವಾರ, ಗುರುವಾರ, ಶುಕ್ರವಾರ ಮೂರೇ ದಿವಸ ನೋಡ್ರಿ ನಾನು ಹೋಗಿದ್ದು. ಮತ್ತು ಶನಿವಾರ ವಾಪಸ್ ಬಂದುಬಿಟ್ನಿ. ಹಾಗಾಗಿ 3 ದಿವಸದ್ದು ಕೂಡಿ ಒಂದು ವ್ಲಾಗ್ ಆಗ್ಬೋದು, ಅದನ್ನು ನಾನು ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದು ಸಂಕ್ರಾಂತಿ ಹಬ್ಬದ ವ್ಲಾಗು. ಬೆಳಗ್ಗೆ ಎದ್ದ ತಕ್ಷಣ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು, ತಲೆ ಸ್ನಾನ ಮಾಡಬೇಕಿತ್ತಲ್ಲ ಇವತ್ತು, ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ಫಸ್ಟ್ ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಕತ್ತೀನಿ. ಹಿಂದಿನ ದಿವಸನ ನಾನು ಎಲ್ಲ ರೆಡಿ ಮಾಡಿ ಮಲ್ಕೋಬೇಕಂತ ಅಂದ್ಕೊಂಡು, ಆದ್ರೆ ರಾತ್ರಿ ಮರೆತು ಬಿಟ್ನಿ ಟಿವಿ ನೋಡ್ಕೊತ ಬಾಗ್ಲ ತೊಳೆಯೋದು. ಅದಕ್ಕಾಗಿ ಬೆಳಗ್ಗೆನ ಬಾಗ್ಲ ತೊಳೆದು ಇವಾಗ ರಂಗೋಲಿ ಹಾಕಾಕತ್ತೀನಿ. ಒಂದು ಸಿಂಪಲ್ ಆಗಿರುವಂಥ ಸಂಕ್ರಾಂತಿ ಹಬ್ಬದ ನಾನು ರಂಗೋಲಿ ಬಿಡಾಕತ್ತೀನಿ ನೋಡ್ರಿ. ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಏನು ಮೇಯ್ನ್ ಅಂದ್ರೆ ಕಬ್ಬು, ಆಮೇಲೆ ಏನದು ಮಡಿಕೆ ಒಳಗೆ ಪೊಂಗಲ್ನ ಹಾಕಿ ಉಗ್ಸೋದು. ಅದೇ ರೀತಿ ಇದು ಒಂದು ರಂಗೋಲಿ ಸಿಂಪಲ್ ಆಗಿತ್ತು. ಇವತ್ತು ಈ ರಂಗೋಲಿನ ನಾನು ಬಿಡಾಕತ್ತೀನಿ. ಸ್ವಲ್ಪ ಕಲರ್ ರಂಗೋಲಿನೂ ಹಾಕತ್ತೇನೆ ನೋಡ್ರಿ ಇವತ್ತು. ಡೈಲಿ ನಾನಂತೂ ಕಲರ್ ರಂಗೋಲಿ ಎಲ್ಲ ಯೂಸ್ ಮಾಡೋದಿಲ್ಲ. ಈ ರೀತಿ ಹಬ್ಬ ಏನಾದರೂ ಬಂದಾಗ ಮಾತ್ರ ಕಲರ್ ರಂಗೋಲಿನ ಹಾಕಿರ್ತೀನಿ. ಸಿಂಪಲ್ಲಾಗಿ ಒಂದು ರಂಗೋಲಿನ ತೆಗೆದ್ನಿ. ಮತ್ತು ಈ ವರ್ಷದ ಸಂಕ್ರಾಂತಿ ಹಬ್ಬನೂ ಭಾಳ ಸಿಂಪಲ್ಲಾಗಿತ್ತು. ನಾನು ಪ್ರತಿ ವರ್ಷ ಏನು ಮಾಡ್ತೀನಿ ಅಂದ್ರೆ ನಮ್ಮ ಮನೆಯವ್ರ ಜೋಡಿ, ಅವರ ಶಬರಿಮಲೆಗೆ ಹೋಗ್ತಿರಲ್ಲ, ಅವ್ರ ಜೋಡಿ ನಾನು ಊರಿಗೆ ಹೋಗ್ಬಿಡ್ತಿದ್ನಿ. ಅಲ್ಲಿ ನಮ್ಮೂರಾಗ ಹೊಳೆ ಜಾತ್ರೆ ಆಗ್ತತಿ, ಅದು ನಾವು ಗ್ರ್ಯಾಂಡಾಗ ಸೆಲೆಬ್ರೇಟ್ ಮಾಡ್ತೀವಲ್ಲ. ನಾನು ಪ್ರತಿ ವರ್ಷ ಹೋಗ್ತಿದ್ನಿ. ಆದ್ರೆ ಈ ವರ್ಷ ಲಾಸ್ಟ್ ಟೈಮ ನಾನು ನಮ್ಮ ಅವ್ವಾಗ ಆರಾಮಿಲ್ಲ ಅಂತೇಳಿ ಒಂದು 15 ದಿವಸ ಹೋಗಿದ್ನಲ್ಲ, ಹಾಗಾಗಿ ಮತ್ತು ಪ್ರತಿ ಸರಿ ಸ್ಕೂಲಿಗೆ ಸಾನ್ವಿಗೆ ರಜಾ ಹಾಕಿಸ್ಬೇಕಾಗ್ತತಿ ಅಂಥೇಳಿ ನಾನು ಈ ಸರಿ ಹೋಗಲಿಲ್ಲ. ಸಾನ್ವಿಗೆ ಸ್ಕೂಲಲ್ಲೂ ಅಷ್ಟೆ ಟೆಸ್ಟ್ ಎಲ್ಲ ಇದ್ದು, ಮತ್ತು ಆ್ಯನ್ಯುವಲ್ ಡೇಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ನಡೆಯಕತ್ತಿತ್ತು. ಮತ್ತು ನಾನೆಲ್ಲ ಆಕಿನ ಬಿಟ್ಟು ಕರ್ಕೊಂಡು ಹೋದ್ನೆ ಅಂದ್ರೆ ಆಕಿಗೆ ಏನೂ ಕಲಿಯೋಕ್ಕಾಗೋದಿಲ್ಲ ಅಂಥೇಳಿ ನಾನು ಬರೋದಿಲ್ಲ ಅಂಥೇಳೀನಿ ನಮ್ಮ ಮನೆಯವ್ರಿಗೆ. ಆದ್ರೆ ಎಂಗೇಜ್ಮೆಂಟ್ ಸಡನ್ನಾಗಿ ಫಿಕ್ಸ್ ಮಾಡಿರಲ್ಲ, ಅದಕ್ಕಾಗಿ ನಾನು ಒಂದು 3 ಡೇಸ್ ಅಷ್ಟೇ ಊರಿಗೆ ಹೋಗಿ ಬನ್ನಿ. ಇಲ್ಲಂತಂದ್ರೆ ನಾನು ಊರಿಗೇನಾದರೂ ಹೋಗಿದ್ನಿ ಅಂದ್ರೆ ಒಂದು 15 ಡೇಸ್ ನೋಡಿರಿ ಆರಾಮಾಗಿ ಊರಲ್ಲೆಲ್ಲ ವ್ಲಾಗ್ ಆಗ್ತಿದ್ದು. ನೋಡೋಣ ನೆಕ್ಸ್ಟ್ ಇಯರ ಮತ್ತೆ ಹೋದ್ನಿ ಅಂದ್ರೆ ಅವಾಗೆಲ್ಲ ನಾನು ಶೇರ್ ಮಾಡ್ಕೊಳ್ತೀನಿ. ಲಾಸ್ಟ್ ಟೈಮ ಊರಿಗೆ ಹೋದಾಗ ಸಂಕ್ರಾಂತಿ ಹಬ್ಬದ್ದು ನಾನು ಶೇರ್ ಮಾಡ್ಕೊಂಡಿದ್ದೇನೋ ಇಲ್ಲೋ ಅಷ್ಟೊಂದು ನನಗೆ ನೆನಪಿಲ್ಲ. ನೆಕ್ಸ್ಟ್ ಟೈಮ್ ಹೋದ್ನಿ ಅಂದ್ರೆ ನಾನು ನಮ್ಮೂರಾಗ ಯಾವ ರೀತಿ ಸಂಕ್ರಾಂತಿ ಹಬ್ಬನ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂಥೇಳಿ ನಾನು ಶೇರ್ ಮಾಡ್ಕೊಳ್ತೀನಂತ. ಈ ವರ್ಷ ನಾನು ಸಾನ್ವಿ ಇಬ್ಬರೇ ಇರೋದ್ರಿಂದ ಸಿಂಪಲ್ಲಾಗಿ ನಾನು ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡೀನಿ. ನಮ್ಮ ಸೈಡೆಲ್ಲ ಸಂಕ್ರಾಂತಿ ಹಬ್ಬಕ್ಕೆ ಏನು ಮಾಡ್ತಾರಂದ್ರೆ ಮಾದೋಲಿ, ಸಜ್ಜಿ ರೊಟ್ಟಿ, ಶೇಂಗಾ ಹಿಂಡಿ, ಗುರೆಳ್ಳು ಹಿಂಡಿ ಎಲ್ಲನೂ ಮಾಡ್ತಾರೆ. ಆದ್ರೆ ಈ ಕಡೆ ಸಿಹಿ ಪೊಂಗಲು ಮತ್ತು ಖಾರ ಪೊಂಗಲ್ ಮಾಡ್ತಾರೆ. ನಾನು ಇಲ್ಲೇ ಇದ್ನಿ ಅಂದ್ರೆ ಸಿಹಿ ಪೊಂಗಲ್, ಖಾರ ಪೊಂಗಲ್ ಅಷ್ಟೇ ಮಾಡಿರ್ತೀನಿ. ಯಾಕಂದ್ರೆ ನನಗೆ ಸಜ್ಜಿ ರೊಟ್ಟಿನೂ ಮಾಡೋಕೆ ಬರೋದಿಲ್ಲ, ಆಮೇಲೆ ಮಾದೋಲಿ ಅದು ಏನೂ ಮಾಡೋಕೆ ಬರೋದಿಲ್ಲ, ಎಲ್ಲ ಊರಿಂದ ಮಾಡಿ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ನಾನು ಯಾವ ವರ್ಷವೂ ಯಾವುದೋ ರೆಸಿಪಿನ ಟ್ರೈ ಮಾಡಿಲ್ಲ. ಹಾಗಾಗಿ ಮಾಡಿಲ್ಲ, ಬರೀ ಸಿಹಿ ಪೊಂಗಲು ಖಾರ ಪೊಂಗಲ್ ಅಷ್ಟೇ ಮಾಡಿರ್ತೀನಿ. ಇವತ್ತು ಅಷ್ಟೇ ಅದು ಎರಡನ್ನ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಂಗೆ ನೋಡಿರಿ, ಹಬ್ಬಕ್ಕೆ ಏನೇನು ಬೇಕಲ್ಲ ಅದೆಲ್ಲ ಐಟಮ್ಸ್ನು ನಾನು ತರಿಸಿದ್ನಿ. ಹಿಂದಿನ ದಿವಸ ಹೊರಗಡೆ ಹೋಗಿ ತರಬೇಕಂತಂದ್ರೆ ಆಗಲೇ ಇಲ್ಲ, ಅದಕ್ಕಾಗಿ ಬೆಳಗ್ಗೆನೇ ನೋಡಿರಿ ನಾನು ಬುಕ್ ಮಾಡಿದ್ನಿ. ಬ್ಲಿಂಕಿಟ್ ಒಳಗೆ, ಜಿಪ್ಟೋ ಒಳಗೆ ಬುಕ್ ಮಾಡಿದ್ನಿ ಅನಿಸ್ತತಿ. ಅವೆಲ್ಲ ಬಂದಿದ್ದು ನೋಡಿರಿ. ಈಗ ಕಬ್ಬು, ಆಮೇಲೆ ಎಲೆ, ಹೂವು, ಒಣ ಕೊಬ್ಬರಿ ಬೇಕಾಗಿತ್ತು. ಅದು ಎಲ್ಲನೂ ಹಣ್ಣು, ಬಾಳೆಹಣ್ಣು ಎಲ್ಲ, ಇಲ್ಲಿ ಎಳ್ಳು ಬೆಲ್ಲ ಎಲ್ಲರಿಗೂ ಕೊಡಬೇಕಲ್ಲ, ಹಾಗಾಗಿ ಏನೇನು ಬೇಕಾಗ್ತತಿ ಅದನ್ನೆಲ್ಲ ನಾನು ಬೆಳಗ್ಗೆನ ಬೇಗ ಬುಕ್ ಮಾಡಿಬಿಟ್ಟಿದ್ನಿ. ಅವು ಬಂದಿದ್ದು ನೋಡಿರಿ. ಅವನ್ನೆಲ್ಲ ಎತ್ತಿಟ್ಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಮನೇನ ಒರೆಸ್ಕೊಳಕತ್ತೀನಿ. ನಮ್ಮ ಮನೆಯವ್ರು ಇದ್ರಂದ್ರೆ ಏನೋ ಒಂಥರ ಹಬ್ಬ ಮಾಡಬೇಕು ಅಂತೇಳಿ ಇಂಟ್ರೆಸ್ಟ್ ಬರ್ತಿತ್ತು. ಆದ್ರೆ ಅವ್ರು ಇಲ್ಲದೇ ಇರೋದ್ರಿಂದ ನನಗೂ ಹಬ್ಬ ಮಾಡೋಕ್ಕೇನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಆದರೂ ಬಿಡಬಾರ್ದು ಮನ್ಯಾಗ ಪೂಜೆ ಎಲ್ಲ ಮಾಡೋದು ಅಂಥೇಳಿ ನಾನು ಪೂಜೆ ಆಮೇಲೆ ಸಿಂಪಲ್ಲಾಗಿ ಅಡುಗೆನ ಮಾಡ್ಕೊಂಡಿದ್ನಿ. ಇನ್ನು ಮನೆಯೆಲ್ಲ ಒರೆಸಿದಾದ್ಮೇಲೆ ಸಾನ್ವಿಗೂ ಸ್ನಾನ ಮಾಡಿಸ್ಬೇಕು ಮತ್ತು ನಾನು ಸ್ನಾನ ಮಾಡ್ಕೋಬೇಕು. ಪೂಜೆ ಐಟಮ್ಸ್ ಎಲ್ಲ ನಾನು ಏನೂ ತೊಳೆದಿಟ್ಕೊಂಡಿಲ್ಲ, ಅವನು ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡಬೇಕು. ಸ್ನಿಗ್ಧಾನು ಬಂದಿದ್ಲು ನೋಡಿರಿ, ಆಕಿ ಇಷ್ಟು ಬೇಗ ರೆಡಿಯಾಗಿ ಬಂದುಬಿಟ್ಟಿದ್ಲು, ಸ್ನಾನ ಗೀನ ಮಾಡ್ಕೊಂಡು ಬಂದಿದ್ಲು. ನಾನು ಸಾನ್ವಿಗೆ ಸ್ನಾನ ಮಾಡಿ ಕಳ್ಸೀನಿ ಅಂದರೆ ಇಬ್ಬರು ಆಟ ಆಡ್ಕೋತಾರೋ. ಎಳ್ಳು ಬೆಲ್ಲ ಕೊಡೋಕೆ ಸಂಜೆ ಮುಂದೆ ಹೋಗೋದಲ್ಲ, ಅವಾಗನ ರೆಡಿ ಮಾಡಿರಾತಂತೇಳಿ ಬೆಳಗ್ಗೆ ನಾನು ಆಕೆಗೆ ಹಂಗೆ ಸ್ನಾನ ಮಾಡಿಸಿ ಒಂದು ಬಟ್ಟೆ ಹಾಕಿ ಬಿಟ್ಟುಬಿಟ್ಟಿದ್ನಿ. ಇವಾಗ ನಾಷ್ಟಾಕ್ಕೆ ಶಾವ್ಗೆ ಉಪ್ಪಿಟ್ಟು ಮಾಡಾಕತ್ತೀನಿ ನೋಡಿರಿ. ಲೇಟ್ ಆಗಿಬಿಟ್ಟಿತ್ತು, ಹಾಗಾಗಿ ಇನ್ನು ಮತ್ತು ಸಿಹಿ ಪೊಂಗಲು ಖಾರ ಪೊಂಗಲ್ ಆಗೋವರೆಗೂ ನಾನು ವೇಟ್ ಮಾಡಿರ ಇನ್ನೂ ಲೇಟ್ ಆಗ್ತತಿ. ಅದ್ರಾಗ ಬೇರೆ ನನಗೂ ಇವಾಗ ಗ್ಯಾಸ್ಟ್ರಿಕ್ ಸ್ಟಾರ್ಟ್ ಆಗಿಬಿಟ್ಟತಿ. ಅದಕ್ಕಾಗಿ ಫಸ್ಟು ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ಮಾಡ್ಕೊಂಡು ತಿಂದು ಆಮೇಲೆ ಪೂಜೆ ಗೀಜೆ ಎಲ್ಲ ಮುಗ್ದಾದ್ಮೇಲೆ ಅಡುಗೆ ಕೆಲಸನ ಶುರು ಮಾಡ್ಕೊಂಡ್ರೆ ಆತಂತೇಳಿ ಇವಾಗ ಶಾವಿಗೆ ಉಪ್ಪಿಟ್ಟನ್ನ ಮಾಡಾಕತ್ತೀನಿ ನೋಡಿರಿ. ಇದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಹಾಕ್ಕೊಳತ್ತೀನಿ ನಾನು, ಅಂದ್ರೆ ಸ್ವಲ್ಪ ಟೇಸ್ಟ್ ಚಲೋ ಬರ್ತತಿ, ಹಾಗಾಗಿ ಶೇಂಗಾ ಪುಡಿ ಹಾಕ್ಕೊಂಡು ಮಾಡಿರ್ತೀನಿ. ನೀವು ಒಂದು ಸರಿ ಟ್ರೈ ಮಾಡಿರಿ. ಮಾಮೂಲಿ ಶಾವಿಗೆ ಉಪ್ಪಿಟ್ಟು ತಿಂತೀವಲ್ಲ, ಅದಕ್ಕಿಂತ ಈ ಶಾವಿಗೆ ಉಪ್ಪಿಟ್ಟು ಟೇಸ್ಟ್ ಆಗಿರ್ತದೆ ನೋಡಿರಿ. ಶೇಂಗಾ ಪುಡಿ ಹಾಕಿದ್ದೀವಿ ಅಂದ್ರೆ ಅದು ಸ್ವಲ್ಪ ಎಕ್ಸ್ಟ್ರಾ ಟೇಸ್ಟ್ ಇರ್ತತಿ. ಹಾಗಾಗಿ ನಾನು ಶೇಂಗಾ ಪುಡಿ ಹಾಕಿ ಇವತ್ತು ಶಾವಿಗೆ ಉಪ್ಪಿಟ್ಟನ್ನು ಮಾಡಾಕತ್ತೀನಿ. ಇವತ್ತು ಸ್ವಲ್ಪ ಎಲ್ಲನೂ ಲೇಟ್ ಆಯಿತು. ನಾನು ಪ್ರತಿ ಸರಿ ಯಾವುದೇ ಹಬ್ಬ ಬಂದ್ರೂ ಬೆಳಗ್ಗೆ 5 ಗಂಟೆಗೆ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ಬಿಟ್ಟಿರ್ತೀನಿ.
ಇವತ್ತು ಸಾನ್ವಿ ನಾನು ಇಬ್ಬರೇ ಇರೋದ್ರಿಂದ ಅಷ್ಟು ಬೇಗ ಎದ್ದು ಕೆಲಸ ಮಾಡಿ ಏನು ಮಾಡೋದು ಅಂತೇಳಿ ಮಲ್ಕೊಂಡ್ಬಿಟ್ನಿ. 7 ಗಂಟೆಗೆ ಎದ್ದು ಎಲ್ಲ ಕೆಲಸಗಳನ್ನ ಮಾಡಿ ಮುಗಿಸ್ಕೊಳಕತ್ತೀನಿ ನೋಡಿರಿ. ಶಾವಿಗೆ ಉಪ್ಪಿಟ್ಟು ಇನ್ನೇನು ರೆಡಿ ಆಗಕತ್ತತಿ. ಮತ್ತಿನ್ನು ಎಳ್ಳು ಬೆಲ್ಲ ಎಲ್ಲ ಮಾಡ್ಕೋಬೇಕು ನಾನು. ನಮ್ಮ ಸೈಡ ಅಂಗಡ್ಯಾಗ ಸಿಗ್ತಾವಲ್ಲ ಎಳ್ಳು, ಅಂಥವು ತಂದು ಎಳ್ಳು ಬೇರು ಬಿಡ್ತಾರೆ. ಆದ್ರೆ ಈ ಕಡೆ ಏನು ಮಾಡ್ತಾರಂದ್ರೆ ಒಣ ಕೊಬ್ಬರಿ ಆಮೇಲೆ ಶೇಂಗಾ ಕಾಳು ಹುರಿದು ಅವ್ನ ಬ್ಯಾಳೆ ಮಾಡ್ತಾರೆ. ಆಮೇಲೆ ಕೊಬ್ಬರಿ ಸಾರಿ ಇದು ಬೆಲ್ಲ ಎಲ್ಲ ಸಣ್ಣಗೆ ಹೆಂಚಿ ಬಿಳಿ ಎಳ್ಳು ಇರ್ತಾವಲ್ಲ ಅವನ್ನೆಲ್ಲ ಹುರಿತಾರೋ, ಹೀಗೆಲ್ಲ ಮಾಡತ್ತಿರ್ತಾರೆ. ನಾನು ಅದೇ ರೀತಿನ ಮಾಡಿರ್ತೇನೆ ವರ್ಷ. ಚಾಕು ಯಾಕೆ ಇಟ್ಟಿದ್ನಿ ಅಂದ್ರೆ ಸಾನ್ವಿ ಭಾಳ ಹಿಂಸೆ ಕೊಡಕತ್ತಿದ್ಲು ನನಗೆ, ಕೆಲಸ ಮಾಡಾಕ ಬಿಡತ್ತಿರಲಿಲ್ಲ. ಹಾಗಾಗಿ ಚಾಕು ಕಾಯಿಸಿ ಬರೀ ಎಳಿತ ನಿನಗಂತ ಹಂಗೆ ಎದುರ್ಸಕತ್ತಿದ್ದೆ ನಾನು. ಶಾವಿಗೆ ಉಪ್ಪಿಟ್ಟು ಅರ್ಧಂಬರ್ಧ ಆಗಿತ್ತು, ಗ್ಯಾಸ್ ಕುಲ ಆಗಿಬಿಡ್ತು ನೋಡ್ರಿ. ಹಾಗಾಗಿ ಇಂಡಕ್ಷನ್ ಮೇಲೆ ನಾನು ಉಪ್ಪಿಟ್ಟನ್ನು ಕುದಿಸೀನಿ. ಮತ್ತು ಫೋನ್ ಮಾಡಿ ಹೇಳ್ಕೊಡ್ಕ ಇಲ್ಲೇ ನಮ್ಮ ಮನೆ ಹತ್ರ ನಾವೇನು ಕಿರಾಣಿ ತೊಗೋತೇವಲ್ಲ, ಅಂಗಡಿಯವ್ರನ್ನ ನಮ್ಗೆ ಗ್ಯಾಸ್ ತಂದು ಕೊಟ್ಟಿರ್ತಾರೆ. ಫೋನ್ ಮಾಡಿ ಹೇಳೀನಿ, ಒಂದು 10 ನಿಮಿಷದೊಳಗೆ ಅವರು ಗ್ಯಾಸ್ನ ತಂದು ಕೊಟ್ಟರು. ಶಾವಿಗೆ ಉಪ್ಪಿಟ್ಟೊಂದು ಅರ್ಜೆಂಟಿಗೆ ಬೇಕಾಗಿತ್ತಲ್ಲ, ಅದನ್ನೊಂದು ಮಾಡ್ಕೊಂಡು ತಿಂದು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮಾಡಿ ಮುಗಿಸಿ ನೋಡಿರಿ. ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸೋ ಅಷ್ಟ್ರಿಗೆ ಸ್ವಲ್ಪ ಟೈಮ್ ಆಗಿಬಿಟ್ಟಿತ್ತು. ನಾನು ಪೂಜೆ ಮಾಡುವಾಗೆಲ್ಲ ಯಾವುದೂ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ. ಸುಮಾರು ವೀಡಿಯೋದಲ್ಲಿ ನೀವು ನೋಡಿರ್ತೀರಿ, ನಾನು ಪೂಜೆ ಮಾಡೋದನ್ನೆಲ್ಲ ಶೇರ್ ಮಾಡ್ಕೊಂಡಿರ್ತೀನಿ. ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ಳಿಲ್ಲ. ಹಂಗೆ ಪೂಜೆ ಎಲ್ಲ ಮಾಡಿ ಮುಗ್ದಾದ್ಮೇಲೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡೇನಿ ನೋಡಿರಿ. ಈ ರೀತಿ ನಾನು ಪೂಜೆ ಮಾಡಿ ಮುಗಿಸಿ ಶೇಂಗಾ ಕಾಳೆಲ್ಲ ಹುರಿದ ಇಟ್ಟಿದ್ನಿ. ಅವು ಸ್ವಲ್ಪ ತಣ್ಣಗಾದ್ಮೇಲೆ ಇವಾಗ ಬ್ಯಾಳಿ ಮಾಡ್ಕೊಳಕತ್ತೀನಿ ನೋಡಿರಿ. ನಾನು ಇವನ್ನೆಲ್ಲ ಸಂಡೇನ ಮಾಡಿ ಇಟ್ಕೋಬೇಕಂತ ಅಂದ್ಕೊಂಡು, ಆದ್ರೆ ಆಗಲಿಲ್ಲ. ಇವತ್ತು ಮಾಡಕತ್ತೀನಿ ನೋಡಿರಿ. ಇವತ್ತು ಹೆಂಗೂ ಅಡುಗೆ ಕೆಲಸನೂ ಜಾಸ್ತಿ ಇರಲಿಲ್ಲಲ್ಲ, ಅದಕ್ಕಾಗಿ ಎಲ್ಲನೂ ಹುರಿದು ರೆಡಿ ಮಾಡ್ಕೊಳಕತ್ತೀನಿ. ಇವನ್ನ ಶೇಂಗಾ ಕಾಳು ಹುರಿದು ಬ್ಯಾಳಿ ಮಾಡ್ಕೊಳ್ಬೇಕು. ಆಮೇಲೆ ಒಣ ಕೊಬ್ಬರಿನೂ ತರಿಸಿದ್ನೇನ ಬೆಳಗ್ಗೆನ, ಅವನನ್ನು ಅಷ್ಟೇ ಒಣ ಕೊಬ್ಬರಿನೂ ಸಣ್ಣಗೆ ಪೀಸ್ ಮಾಡಿ ಇಟ್ಕೋಬೇಕು. ಬೆಲ್ಲನೂ ಅಷ್ಟೇ ಸಣ್ಣಗೆ ಕಟ್ ಮಾಡಬೇಕು. ಅಂಗಡಿ ಒಳಗೆ ಎಳ್ಳು ಸಿಗ್ತಾವಲ್ಲ, ಅವನನ್ನು ಒಂದಷ್ಟು ಪ್ಯಾಕೆಟ್ ತೊಗೊಂಡು ಬಂದಿದ್ನೇನ ಹಿಂದಿನ ದಿವಸ ಹೊರಗಡೆ ಹೋದಾಗ. ಹಿಂದಿನ ದಿವಸ ಎಲ್ಲ ಅದಕ್ಕೂ ಮುಂಚೆನೇ ಹೋಗಿದ್ನಿ ಒಂದು ಸರಿ ಕಾಯಿಪಲ್ಲೆ ತರಕ್ಕೆ, ಆವಾಗ ತೊಗೊಂಡು ಬಂದಿದ್ನಿ ಸಿಕ್ಕಿದ್ದು ಅಂಥೇಳಿ. ಅವನು ಎಲ್ಲನೂ ಸೇರಿ ಇವಾಗ ಎಳ್ಳು ಬೆಲ್ಲನ ಫಸ್ಟ್ ರೆಡಿ ಮಾಡಿ ದೇವರಿಗೆ ನೈವೇದ್ಯ ಮಾಡಬೇಕು. ಯಾಕಂದ್ರೆ ಸಂಕ್ರಾಂತಿ ಹಬ್ಬ ಅಂದ್ಕೊಳ್ಳಿ ಫಸ್ಟ್ ದೇವರಿಗೆ ನೋಡ್ರಿ ಕಬ್ಬು ಆಮೇಲೆ ಎಳ್ಳು ಬೆಲ್ಲ ಎಲ್ಲನೂ ಇಡಬೇಕಲ್ಲ, ಆಮೇಲೆ ನೈವೇದ್ಯ ಇಟ್ರಾತಂತೇಳಿ ಫಸ್ಟ್ ಪೂಜೆ ಮಾಡಿದ ತಕ್ಷಣ ನಾನು ಎಳ್ಳು ಬೆಲ್ಲನ ರೆಡಿ ಮಾಡ್ಕೊಳಕತ್ತೀನಿ. ಕಡಲೆಕಾಯಿ ಬೀಜ ಎಲ್ಲ ಏನು ಹುರಿದು ಬ್ಯಾಳೆ ಮಾಡಿ ಇಟ್ಕೊಂಡಿದ್ದೆಲ್ಲ ಅವನ್ನೆಲ್ಲ ಹಾಕ್ಕೊಂಡೆ ನೋಡಿರಿ, ಒಂದು ಮುಕ್ಕಾಲು ಬೌಲಷ್ಟು. ಆಮೇಲೆ ಸ್ವಲ್ಪ ಸಣ್ಣಗೆ ತುರಿದಿರುವಂಥ ಕಟ್ ಮಾಡಿರುವಂಥ ಕೊಬ್ಬರಿ ಹಾಕ್ಕೊಂಡೀನಿ. ಬಿಳಿ ಎಳ್ಳನ್ನ ಸ್ವಲ್ಪ ನಾನು ಫ್ರೈ ಮಾಡ್ಕೊಂಡಿದ್ನಿ, ಬಿಳಿ ಎಳ್ಳು ಹಾಕ್ಕೊಂಡೀನಿ. ಆಮೇಲೆ ಬೆಲ್ಲನೂ ಅಷ್ಟೇ ಸಣ್ಣ ಸಣ್ಣದಾಗೆ ಪೀಸ್ ಕಟ್ ಮಾಡ್ಕೊಂಡಿದ್ನಿ, ಆ ಬೆಲ್ಲನೂ ಸೇರಿಸ್ಕೊಂಡೀನಿ ನೋಡಿರಿ. ಆಮೇಲೆ ಅಂಗಡೀಲಿ ಸಿಗ್ತಾವಲ್ಲ ಎಳ್ಳು, ಆ ಎಳ್ಳನ್ನು ನಾನು ಇದಕ್ಕೆ ಹಾಕ್ಕೊಳಕತ್ತಿದ್ನಿ. ಒಂದು 4ರಿಂದ 5 ಪ್ಯಾಕೆಟ್ ತೊಗೊಂಡು ಬಂದಿದ್ದೆ ನಾನು. ಆ ಎಳ್ಳನ್ನು ಅಷ್ಟೇ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಹುರ್ಗಡ್ಲೆ ಹಾಕ್ಕೊಂಡೀನಿ ನೋಡಿರಿ, ಪುಟಾಣಿ ಒಂದು ಅರ್ಧ ಬೌಲಷ್ಟು ಹಾಕ್ಕೊಂಡೀನಿ. ಇವಾಗ ಅಂಗಡೀಲಿ ತಂದಿರುವಂಥ ಏನಿದು ಎಳ್ಳು ಹಾಕ್ಕೊಳಕತ್ತೀನಿ ನೋಡಿರಿ. ಮೈಸೂರಾಗ ಏನಾಗ್ತಿತ್ತಂದ್ರೆ ಇವಾಗ ನಾನು ಏನು ರೆಡಿ ಮಾಡಕತ್ತೀನಲ್ಲ ಇವೆಲ್ಲ ರೆಡಿ ಮಾಡಿರುವಂಥ ಪ್ಯಾಕೆಟ್ಗಳು ಸಿಗ್ತಿದ್ದು, ಅವ್ನು ತಂದು ನಾನು ಎಳ್ಳು ಬೀರ್ ಬಿಡ್ತಿದ್ದೀವಿ. ಆದ್ರೆ ಇಲ್ಲಿ ಬೆಂಗಳೂರಾಗ ಸಿಗಂಗೇನೇ ಇಲ್ಲ. ಬರೀ ಈ ಥರ ಏನು ವೈಟ್ ಕಲರ್ ಪ್ಯಾಕೆಟ್ ತೋರ್ಸತ್ತಲ್ಲ ನಾನು, ಈ ಥರ ಎಳ್ಳು ಅಷ್ಟೇ ಸಿಗ್ತಾವಿಲ್ಲಿ, ರೆಡಿ ಮಾಡಿ ಯಾರೂ ಮಾರಂಗಿಲ್ಲ. ನಮ್ಮ ಏರಿಯಾದೊಳಗೆ ಬೇರೆ ಕಡೆ ಸಿಗ್ತಾವಿಲ್ಲ ಗೊತ್ತಿಲ್ಲ, ನಮ್ಮ ಏರಿಯಾದಂತೂ ಸಿಗಲಿಲ್ಲ, ಹೋದ ವರ್ಷವೂ ಸಿಕ್ಕಿರಲಿಲ್ಲ. ಮೇಲ್ಗಡೆ ಮನೆ ಆಂಟಿ ಮಾಡಿದ್ರಂತ ಜಾಸ್ತಿ ಅವರ ಕೊಟ್ಟಿದ್ರು ನನಗೆ ಹೋದ ವರ್ಷ. ಆದರೆ ಈ ಸರಿ ನಾನು ಮಾಡಿರತ್ತಂತೇಳಿ ಮನೆಯೊಳಗೆ ನಾನು ರೆಡಿ ಮಾಡ್ಕೊಂಡು ನೋಡ್ರಿ. ಇನ್ನು ಪ್ರತಿ ವರ್ಷ ಮನೆಯೊಳಗೆ ನಾನು ಇದೇ ರೀತಿ ಎಳ್ಳು ಬೆಲ್ಲನ ನಾನೇ ರೆಡಿ ಮಾಡ್ಬೇಕಂತ ಅಂದ್ಕೊಂಡೀನಿ ನೋಡಿರಿ. ಇವಾಗ ನೈವೇದ್ಯಕ್ಕೆ ಆಮೇಲೆ ಎಲ್ಲರಿಗೂ ಬೀರಕ್ಕೆ ಎಳ್ಳು ಬೆಲ್ಲ ರೆಡಿ ಆಯಿತು. ಇನ್ನು ಫಸ್ಟು ದೇವರಿಗೆ ನೈವೇದ್ಯ ಮಾಡಿಡ್ತೀನಿ. ಆಮೇಲೆ ಸಂಜೆ ಮುಂದೆ ಎಲ್ಲರಿಗೂ ಎಳ್ಳು ಬೀರಕ್ಕೆ ಸಾನ್ವಿನ ಕಳಿಸ್ತೇನೆ.
ಕಬ್ಬನ್ನು ಎಲ್ಲ ತರಿಸಿದ್ನೆಲ್ಲ ಅವನೂ ಅಷ್ಟೆ ಎಲ್ಲ ಇವಾಗ ಒಂದು ತಟ್ಟೆಗೆ ಹಾಕಿ ಇಡಾಕತ್ತೀನಿ. ರೆಡಿ ಮಾಡಿರುವಂಥ ಎಳ್ಳು ಬೆಲ್ಲ ಆಮೇಲೆ ಕಬ್ಬು ದೊಡ್ಡ ದೊಡ್ಡ ಪೀಸ್ ಬಂದಿದ್ದವ, ಅವನ್ನ ನಾನು ಒಂದ್ರೊಳಗೆ ಎರಡು ಮಾಡಿದ್ನಿ. ಮಾಡಿ ಆಮೇಲೆ ಎಲೆ ಅಡಿಕೆ ಎಲ್ಲನೂ ಇಡಾಕತ್ತೀನಿ ನೋಡಿರಿ. ನಮ್ಮ ಸೈಡ ಈ ರೀತಿ ಮಾಡೋದಿಲ್ಲ, ಆದ್ರೆ ನಾನು ಈ ಕಡೆ ಬಂದಾಗಿಂದ ಇದೇ ರೀತಿನ ನಾನು ಸೆಲೆಬ್ರೇಟ್ ಮಾಡಿರ್ತೇನೆ ನೋಡಿರಿ. ಎಲೆ ಅಡ್ಕೆ, ಬಾಳೆಹಣ್ಣು, ಹೂವು ಇಷ್ಟಿಟ್ಟು ಇದನ್ನು ನೈವೇದ್ಯಕ್ಕೆ ಇಟ್ಟಿರ್ತೀನಿ. ಆಮೇಲೆ ಏನು ಅಡುಗೆ ಮಾಡಿರ್ತೀವಲ್ಲ ಅದು ಅಡುಗೆನ ನಾವು ನೈವೇದ್ಯ ಮಾಡೋದು. ಅದಕ್ಕಿಂತ ಮುಂಚೆ ನಾನು ಕಬ್ಬು, ಎಳ್ಳು ಬೆಲ್ಲ ಎಲ್ಲನೂ ನೈವೇದ್ಯ ಮಾಡಿ ಇಡಾಕತ್ತೀನಿ ನೋಡಿರಿ. ಆಮೇಲೆ ಸ್ವಲ್ಪ ಲೇಟ್ ಆದರೂ ನಡೀತತಿ, ಪೂಜೆ ಮಾಡಿ ಹಂಗೆ ಬಿಡಬಾರ್ದಲ್ಲ, ಹಾಗಾಗಿ ಫಸ್ಟು ಎಳ್ಳು ಬೆಲ್ಲ ಎಲ್ಲ ನಾನು ನೈವೇದ್ಯಕ್ಕೆ ಇಡಾಕತ್ತೀನಿ. ಟೈಮ ನಾನು ಇಷ್ಟೆಲ್ಲ ಮಾಡಿ ಮುಗಿಸ್ಬೇಕಾದ್ರೆ ಒಂದು 12, 12:30 ಆಗಿತ್ತು ಅನ್ನಿಸ್ತತಿ. ಸ್ವಲ್ಪ ಲೇಟ್ ಆಯ್ತು ಇವತ್ತು. ಹಂಗೆ ಬೇಗ ಬೇಗ ಅಡ್ಗೆ ಕೆಲಸನೂ ಎಲ್ಲ ಮುಗಿಸ್ಕೊಂಡು ನೋಡಿರಿ. ಖಾರ ಪೊಂಗಲ್ ಮಾಡಿದ್ನಿ. ಈ ರೆಸಿಪಿ ಅಂತೂ ನಾನು ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡೀನಿ, ಹಾಗಾಗಿ ಯಾವ ವಿಡಿಯೋನೂ ನಾನು ಇವತ್ತು ರೆಸಿಪಿದು ಶೂಟ್ ಮಾಡ್ಕೊಳ್ಳಿಲ್ಲ. ಅದರೊಳಗೆ ಸ್ವಲ್ಪನ ತೆಗೆದು ಸಿಹಿ ಪೊಂಗಲು ಮಾಡ್ಕೊಂಡಿದ್ನಿ, ಸಾನ್ವಿಗೆ ಇಷ್ಟ ಅಂತೇಳಿ. ಖಾರ ಪೊಂಗಲು ಮತ್ತು ಸಿಹಿ ಪೊಂಗಲು ಎರಡು ರೆಡಿ ಆಯಿತು. ಇವಾಗ ನೈವೇದ್ಯಕ್ಕೆ ಇಡಾಕತ್ತೀನಿ ನೋಡಿರಿ. ಇವತ್ತು ಇಷ್ಟ ನಾನು ಮಾಡಿದ್ನಿ, ಜಾಸ್ತಿ ಏನು ಮಾಡೋಕೆ ಹೋಗಿರಲಿಲ್ಲ. ನಮ್ಮ ಮನೆಯವ್ರು ಇದ್ದಿದ್ರೆ ಏನಾದರೂ ಮಾಡ್ತಿದ್ನಿ, ಆದ್ರೆ ನಾನು ಸಾನ್ವಿ ಇಬ್ಬರೇ ಇರೋದ್ರಿಂದ ಜಾಸ್ತಿ ಎಲ್ಲ ನಾನು ಅಡುಗೆನ ಮಾಡೋಕೆ ಹೋಗಲಿಲ್ಲ. ಸುಮ್ಮನೆ ಮಾಡಿ ವೇಸ್ಟ್ ಮಾಡೋದು ಯಾಕೆ ಅಂಥೇಳಿ. ಸಾನ್ವಿನೂ ಬರೀ ಸ್ವೀಟ್ ಅಷ್ಟೇ ತಿಂತಾಳು, ಅದಕ್ಕಾಗಿ ಆಕೆಗೆ ಸ್ವಲ್ಪ ಸಿಹಿ ಪೊಂಗಲ್ ಮಾಡೀನಿ, ನನಗೆ ಖಾರ ಪೊಂಗಲ್ ಮಾಡ್ಕೊಂಡು ನೋಡಿರಿ. ಮಾಡಿ ನೈವೇದ್ಯ ಎಲ್ಲ ಮಾಡಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬಿಡ್ಕ ಸಂಜೆ ಆಗಿಬಿಡ್ತು. ಮತ್ತು ಮನೆಯೆಲ್ಲ ಕಸ ಗುಡಿಸಿ ಸಾನ್ವಿನ ಇವಾಗ ರೆಡಿ ಮಾಡಿದ್ದೆ ನೋಡಿರಿ. ಇವಾಗ ಮನೆ ಹತ್ರ ಎಲ್ಲರಿಗೂ ಆಕಿ ಎಳ್ಳು ಬೀರಕ್ಕ ಹೊಂಟಾಳು.
Happy Sankranti.
First ಮೇಲ್ಗಡೆ ಮನೆಗೆ ಹೋಗಿ ಎಳ್ಕೊಟ್ಟು ಬಂದ್ರಾತಂಥೇಳಿ ಸಾನ್ವಿ ನಾನು ಇವಾಗ ಮೇಲ್ಗಡೆ ಮನೆಗೆ ಹೋಗಿದ್ದೆವು ನೋಡ್ರಿ. ಅಂದ್ರೆ ಸ್ನಿಗ್ಧಾಗಳ ಮನೆಗೆ ಹೋಗಿ ಇಲ್ಲಿ ಎಳ್ಕೊಟ್ಟು ಹಂಗೆ ಎದುರುಗಡೆ ಅವ್ರ ಮನೆಗೂ ಹೋಗಿದ್ದೀವಿ. ಇವರು ಇವಾಗ ಹೊಸದಾಗಿ ಬಂದಾರು ನಮ್ಮ ಮನೆ ಹತ್ರ. ನಾನು ಒಂದಷ್ಟು ಜನ ಅಷ್ಟೇ ನನಗೆ ಪರಿಚಯ ಅದಾರ ಇಲ್ಲಿ, ಒಂದು 5ರಿಂದ 6 ಮನೆಯವ್ರಷ್ಟೇ ಗೊತ್ತದಾರು, ಅವ್ರಿಗಷ್ಟೇ ನಾನು ಎಳ್ಳನ್ನ ಬೀರೀನಿ. ಸಾನ್ವಿ ಮತ್ತು ಸ್ನಿಗ್ಧ ನಾನು 3 ಮಂದಿ ಕೂಡ ಬಂದಿದ್ದು. ಯಾಕಂದ್ರೆ ಇಬ್ಬರನ್ನ ಕಳಿಸಿರ ಅವ್ರಿಗೆ ಅಷ್ಟೊಂದು ಗೊತ್ತಾಗೋದಿಲ್ಲ, ಅದಕ್ಕಾಗಿ ಅವ್ರ ಜೋಡಿ ನಾನು ಬಂದೀನಿ ನೋಡ್ರಿ. ಇವಾಗ ನನ್ನ ಫ್ರೆಂಡ್ಸ್ ಎಲ್ಲ ನಮ್ಮ ಮನೆಗೆ ಬಂದಾರ ನೋಡ್ರಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ವ್ಲಾಗ್ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.